ವೀಕ್ಷಕರೇ ನಮಸ್ಕಾರ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ತೆರಿಗೆ ಹುಚ್ಚಾಟಗಳು ಈಗ ಒಂದು ಹಂತಕ್ಕೆ ಬಂದು ನಿಂತಿವೆ. ಯಾಕಂದ್ರೆ ಈ ತೆರಿಗೆ ಇದೆಯಲ್ಲ, ತನಗಾಗದ ದೇಶಗಳ ವಿರುದ್ಧ ಮತ್ತು ತನ್ನ ಮಾತನ್ನು ಕೇಳದ ದೇಶಗಳ ವಿರುದ್ಧ ಯದ್ವಾ ತದ್ವಾ ತೆರಿಗೆಯನ್ನು ವಿಧಿಸುವ ಮೂಲಕ ಡೊನಾಲ್ಡ್ ಟ್ರಂಪ್ ಅವರು ದ್ವೇಷ ಸಾಧಿಸಿದರೆ ಹೊರತು ಇದರಿಂದ ಏನೂ ಲಾಭವಾಗಲಿಲ್ಲ. ಇದರಿಂದ ಅಮೆರಿಕಕ್ಕೆ ಲಾಭವಾಗುವಕ್ಕಿಂತ ನಷ್ಟವಾಗಿದ್ದೇ ಹೆಚ್ಚು. ಇದರಿಂದ ಎಚ್ಚೆತ್ತುಕೊಂಡಿರ್ತಕ್ಕಂಥ ಡೊನಾಲ್ಡ್ ಟ್ರಂಪ್, ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಈಗ ಸಡಿಲ ನೀತಿಯನ್ನು ಅನುಸರಿಸತೊಡಗಿದ್ದಾರೆ. ಅಷ್ಟೇ ಅಲ್ಲ, ಭಾರತದ ಮೇಲೆ ಕೂಡ 50% ತೆರಿಗೆಯನ್ನು ವಿಧಿಸಿದ್ದಾರೆ. ಯಾಕೆ ವಿಧಿಸಿದ್ದಾರಪ್ಪ ಅಂದ್ರೆ, ರಷ್ಯಾದ ಜೊತೆ ತೈಲವನ್ನು ಆಮದು ಮಾಡಿಕೊಳ್ಳುವ ಕಾರಣಕ್ಕಾಗಿ ಭಾರತದ ಮೇಲೆ ಅಮೆರಿಕ 25% ತೆರಿಗೆ ಮತ್ತು 25% ದಂಡವನ್ನು ಇದೇ ಡೊನಾಲ್ಡ್ ಟ್ರಂಪ್ ವಿಧಿಸಿದ್ದಾರೆ. ಇಲ್ಲಿ ಮತ್ತೊಂದು ವಿಶೇಷವಾಗಿ ಗಮನಿಸಬೇಕಂದ್ರೆ, ಅಮೆರಿಕ ಮತ್ತು ಭಾರತದ ನಡುವೆ ವ್ಯಾಪಾರ ಒಪ್ಪಂದದ ಕುರಿತು ಮಾತುಕತೆಗಳು ನಡೀತಿದ್ವು. ಆದರೆ ಯಾವಾಗ ಅಮೆರಿಕದ ಮಾತಿಗೆ ಭಾರತ ಬಗ್ಲಿಲ್ವೋ, ಅದೇ ರೀತಿ ರಷ್ಯಾದಿಂದ ತೈಲವನ್ನು ಕೊಳ್ಳುವುದನ್ನು ನಿಲ್ಲಿಸುವುದಿಲ್ಲ ಅಂತ ಭಾರತ ಯಾವಾಗ ಸ್ಪಷ್ಟಪಡಿಸಿತ್ತೋ ಆವಾಗಿನಿಂದ 25% ದಂಡವನ್ನು ಕೂಡ ಡೊನಾಲ್ಡ್ ಟ್ರಂಪ್ ಅವರು ವಿಧಿಸಿ 2-3 ತಿಂಗಳಾಗಿವೆ. ಇದೆಲ್ಲದರ ಹೊರತಾಗಿ ಈಗ ಭಾರತದ ಜೊತೆ ಉತ್ತಮ ಸಂಬಂಧ ಕಾಯ್ದುಕೊಳ್ಳುವುದಕ್ಕೆ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಮುಂದಾಗಿದ್ದಾರೆ. ಈ ನಿಟ್ಟಿನಲ್ಲಿ ಭಾರತದ ಜೊತೆ ಈಗ LPG ತೈಲ ಒಪ್ಪಂದವನ್ನು ಮಾಡಿಕೊಂಡಿದ್ದಾರೆ. ಭಾರತ ಮತ್ತು ಅಮೆರಿಕ LPG ದೋಸ್ತಿಯನ್ನು ಮಾಡಿಕೊಂಡಿವೆ. ಅಮೆರಿಕದಿಂದ ವಾರ್ಷಿಕ 2.2 ದಶಲಕ್ಷ ಟನ್ ಅಡುಗೆ ಅನಿಲ ಆಮದು ಮಾಡಿಕೊಳ್ಳುವ ಒಪ್ಪಂದಕ್ಕೆ ಭಾರತ ಸಹಿ ಹಾಕಿದೆ. ಹಾಗಾದ್ರೆ ಈ ಒಂದು ಒಪ್ಪಂದದಿಂದ ಅಮೆರಿಕ ಜೊತೆಗಿನ LPG ದೋಸ್ತಿಯಿಂದ ಭಾರತಕ್ಕಾಗುವ ಲಾಭವಾದ್ರೂ ಏನು? ಇಲ್ಲಿ ಪ್ರಮುಖವಾಗಿ ಒಂದು ದೇಶದಿಂದ ನಾವು ಯಾವುದೇ ತೈಲ ಉತ್ಪನ್ನ ಆಮದು ಮಾಡಿಕೊಂಡ್ರೆ ಅದು ಲಾಭದ ದೃಷ್ಟಿಯಿಂದ ಮಾತ್ರ ನಾವು ನೋಡುತ್ತೇವೆ. ಯಾಕಂದ್ರೆ ರಷ್ಯಾ ಭಾರತಕ್ಕೆ ಸಬ್ಸಿಡಿ ದರದಲ್ಲಿ, ಅತ್ಯಂತ ಕಡಿಮೆ ದರದಲ್ಲಿ ಭಾರತಕ್ಕೆ ತೈಲವನ್ನು ಆಮದು ಮಾಡುತ್ತಿದೆ. ಯಾಕಂದ್ರೆ ಉಕ್ರೇನ್ ಮತ್ತು ರಷ್ಯಾ ನಡುವೆ ಯುದ್ಧ ನಡೀತಿದೆ. ಅಮೆರಿಕ ಸೇರಿ ಹಲವು ಯುರೋಪಿಯನ್ ಕಂಟ್ರಿಗಳು ರಷ್ಯಾದ ಮೇಲೆ ಒಂದು ದಿಗ್ಬಂಧನವನ್ನು ವಿಧಿಸಿವೆ, ಆರ್ಥಿಕ ದಿಗ್ಬಂಧನ ವಿಧಿಸಿವೆ. ಈ ನಿಟ್ಟಿನಲ್ಲಿ ಭಾರತ ರಷ್ಯಾದ ಜೊತೆಗೆ ಒಂದು ಸ್ವತಂತ್ರ ನೀತಿ, ಸ್ವತಂತ್ರ ವಿದೇಶಾಂಗ ನೀತಿಯನ್ನು ಅನುಸರಿಸತಕ್ಕಂಥ ಭಾರತ ರಷ್ಯಾದಿಂದ ತೈಲ ಉತ್ಪನ್ನ ಆಮದು ಮಾಡಿಕೊಳ್ಳೋದ್ರಿಂದ ಅದು ಸಬ್ಸಿಡಿ ದರದಲ್ಲಿ ರಷ್ಯಾ ಕೊಡ್ತಿದೆ. ಯಾಕಂದ್ರೆ ಬೇರೆ ದೇಶಗಳಿಗೆ ಅದು ಸಪ್ಲೈ ಮಾಡೋದಕ್ಕೆ ಅಮೆರಿಕ ನಿರ್ಬಂಧ ಹೇರಿದೆ. LPG ಒಪ್ಪಂದದಿಂದಾಗಿ ಭಾರತಕ್ಕೆ ಪ್ರಮುಖವಾಗಿ 3ರಿಂದ 4 ಲಾಭಗಳಾಗ್ತವೆ. ಸ್ಥಿರತೆ ಅಂದ್ರೆ ಬಹಳಷ್ಟು ಕಾಲ ಸ್ಥಿರವಾಗಿ ಬೆಲೆ ಇರುತ್ತದೆ. ಯಾಕಂದ್ರೆ ಜಾಗತಿಕ ಮಟ್ಟದಲ್ಲಿ ಮತ್ತು ಜಾಗತಿಕ ವೇದಿಕೆಗಳಲ್ಲಿ, ಜಾಗತಿಕ ಮಾರುಕಟ್ಟೆಗಳಲ್ಲಿ ಅನಿಲ ಮತ್ತು ಇಂಧನ ಬೆಲೆ ಆವಾಗಿಂದ ಆವಾಗ ಚೇಂಜ್ ಆಗ್ತಾನೆ ಇರುತ್ತೆ. ಆದರೆ ಬಹುತೇಕ ಗಾಲ್ಫ್ ದೇಶಗಳಿಂದ ಭಾರತ LPG gas ಅನ್ನು ತರಿಸಿಕೊಳ್ಳುತ್ತಿತ್ತು. ಈ ವೇಳೆ ಹಲವು ಬಾರಿ ಬೆಲೆ ಹೆಚ್ಚಳ ಆಗೋದು, ಅಂದ್ರೆ ಬೆಲೆ ಜಾಸ್ತಿ ಆಗೋದು, ಕಡಿಮೆ ಆಗೋದು, ಅಂದ್ರೆ ಸ್ಥಿರತೆ ಇರಲಿಲ್ಲ. ಆದರೆ ಅಮೆರಿಕದ ಜೊತೆ ಈ ಒಂದು ಒಪ್ಪಂದ ಮಾಡಿಕೊಂಡಿದ್ದರಿಂದ ಬಹುತೇಕ ಬೆಲೆ ಸ್ಥಿರತೆ ಕಾಯ್ದುಕೊಳ್ಳುವ ನಿಟ್ಟಿನಲ್ಲಿ ಭಾರತ ಅಮೆರಿಕದ ಜೊತೆ ಈ ಒಂದು ಒಪ್ಪಂದವನ್ನು ಮಾಡಿಕೊಂಡು ಮುನ್ನಡೆದಿದೆ ಅಂತ ಹೇಳಲಾಗ್ತಿದೆ. ಭಾರತಕ್ಕೆ ಈ ಒಂದು ಒಪ್ಪಂದದಿಂದ ಎರಡನೇ ಲಾಭ ಏನಪ್ಪಾ ಅಂದ್ರೆ ಮಧ್ಯಪ್ರಾಚ್ಯ ರಾಷ್ಟ್ರಗಳ ಮೇಲಿನ ಅವಲಂಬನೆ ಕಡಿಮೆ ಆಗ್ಬೋದು. ಬಹುತೇಕ ಭಾರತ ಇವತ್ತಿತ್ತಲ್ಲ LPG gas ಇರ್ಬೋದು ಮತ್ತು ತೈಲ ಆಗ್ಬೋದು, ಮಧ್ಯಪ್ರಾಚ್ಯ ಅರಬ್ ರಾಷ್ಟ್ರಗಳನ್ನೇ ನಂಬಿಕೊಂಡಿದೆ. LPG gas ಅಂದ್ರೆ ಅಡಿಗೆ ಅನಿಲ ವಿಷಯದಲ್ಲೂ ಕೂಡ ಮಧ್ಯಪ್ರಾಚ್ಯ ರಾಷ್ಟ್ರಗಳನ್ನೇ ನಂಬಿಕೊಂಡಿದೆ. ಈ ರಾಷ್ಟ್ರಗಳಲ್ಲಿ ಯುದ್ಧ ಅಥವಾ ಇನ್ನೇನಾದರೂ ಘಟನೆ ಸಂಭವಿಸಿದ್ರೆ ಬಹುತೇಕ ದರ ಹೆಚ್ಚಾಗಲಿದೆ ಮತ್ತು ಏರಿಳಿತ ಕಾಣಲಿದೆ. ವರ್ಷದ ಬಹುತೇಕ ದಿನಗಳಲ್ಲಿ ಒಂದು ಸಂದಿಗ್ಧತೆಯ ಪರಿಸ್ಥಿತಿ, ಸಂಘರ್ಷದ ಪರಿಸ್ಥಿತಿಗಳು ಈ ಮಧ್ಯಪ್ರಾಚ್ಯ ವಲಯದಲ್ಲಿ ಯಾವಾಗಲೂ ಕಂಡುಬರುತ್ತಿದೆ. ಹೀಗಾಗಿ ಅಲ್ಲಿ ದರದಲ್ಲಿ ಕೂಡ ವ್ಯತ್ಯಾಸವಾಗ್ತದೆ. ಇದರಿಂದ ದೇಶದ ಆರ್ಥಿಕತೆಗೆ ಒಂದು ಹೆಚ್ಚಿನ ಹೊರೆಯನ್ನು ಬೀಳುತ್ತದೆ. ಈ ಹೊರೆಯನ್ನು ತಪ್ಪಿಸಿಕೊಳ್ಳುವುದು ಅದೇ ರೀತಿ ಒಂದೇ ರಾಷ್ಟ್ರದ ಮೇಲೆ, ಕೆಲವೇ ರಾಷ್ಟ್ರಗಳ ಮೇಲೆ ಅವಲಂಬಿಸಿಕೊಂಡು ಒಂದು ಒಪ್ಪಂದವನ್ನು ಮಾಡಿಕೊಳ್ಳುವುದು ಕೂಡ ದೇಶದ ಭವಿಷ್ಯದ ದೃಷ್ಟಿಯಿಂದ ಒಳ್ಳೆಯದಲ್ಲ. ಅಂದ್ರೆ ಯಾವಾಗಲೂ ಒಂದೇ ರಾಷ್ಟ್ರ, ಒಂದೇ ದೇಶದ ಜೊತೆ ಒಪ್ಪಂದ ಮಾಡಿಕೊಂಡ್ರೆ ಆ ದೇಶದ ಯುದ್ಧ ಮತ್ತಿತರ ಸನ್ನಿವೇಶಗಳು ಬಂದ ಸಂದರ್ಭದಲ್ಲಿ ನಮಗೆ ಅಡಚಣೆ ಉಂಟಾಗಲಿದೆ. ಹೀಗಾಗಿ ಮಧ್ಯಪ್ರಾಚ್ಯ ದೇಶಗಳ ಮೇಲಿನ ಅವಲಂಬನೆ ಕಡಿಮೆ ಮಾಡಿ ಅಮೆರಿಕದ ಜೊತೆ ಒಪ್ಪಂದ ಮಾಡಿಕೊಂಡಿರೋದು ಕೂಡ ಭಾರತಕ್ಕೆ ಲಾಭ ತರಲಿದೆ. ಅದೇ ರೀತಿ ಇನ್ನೊಂದೇನಪ್ಪ ಅಂದ್ರೆ ಜನರಿಗೆ ಏನು ಅನುಕೂಲ, ಈ ಒಂದು ಒಪ್ಪಂದದಿಂದ ಜನರಿಗೂ ಕೂಡ ಅನುಕೂಲ ಆಗ್ತದೆ. ಏನಪ್ಪ ಅಂದ್ರೆ ಭಾರತ ಈಗಾಗಲೇ ಭಾರತ ಸರ್ಕಾರ ಅಡಿ ಉಜ್ವಲ ಯೋಜನೆ ಅಡಿ LPG ಸಿಲಿಂಡರ್ಗಳ ಮೇಲೆ LPG ಸಿಲಿಂಡರ್ಗಳಿಗೆ ಒಂದು ಸಬ್ಸಿಡಿ ಕೊಡುತ್ತೆ. ವಾರ್ಷಿಕವಾಗಿ 40,000 ಕೋಟಿಯನ್ನು ವ್ಯಯಿಸುತ್ತಿದೆ. ಈ ಜಾಗತಿಕ ಮಟ್ಟದಲ್ಲಿ ಬೆಲೆ ಏರಿಕೆ ಆದರೆ ಈ ಪ್ರಮಾಣ ಅಂದ್ರೆ 40,000 ಕೋಟಿ ಇದೆಯಲ್ಲ, ಅದರ ಪ್ರಮಾಣ ಕೂಡ ಜಾಸ್ತಿ ಆಗುತ್ತೆ. ಯಾವಾಗ ಬೆಲೆ ಸ್ಥಿರತೆ ಇತ್ತು ಮತ್ತು ಬೆಲೆ ಇಳಿಕೆ ಆಯಿತು, ಯಾವಾಗ ಬೆಲೆ ಸ್ಥಿರತೆ ಇರುತ್ತೋ ಆವಾಗ ಇದರಿಂದ ಸರ್ಕಾರಕ್ಕೂ ಲಾಭ ಕೂಡ ಆಗುತ್ತೆ ಮತ್ತು ಜನರಿಗೂ ಕೂಡ ಕಡಿಮೆ ದರದಲ್ಲಿ LPG gas ಕೊಡುವುದಕ್ಕೂ ಕೂಡ ಅನುಕೂಲವಾಗಲಿದೆ. 3ರಿಂದ 4 ಲಾಭಗಳು ಅಮೆರಿಕ ಜೊತೆಗಿನ ಈ LPG ಒಪ್ಪಂದದಿಂದ ಭಾರತಕ್ಕೆ ಆಗಲಿದೆ. ಒಟ್ಟಾರೆಯಾಗಿ ಭಾರತ ಮತ್ತು ಅಮೆರಿಕ ನಡುವಿನ ಸಂಬಂಧ ದಿನದಿಂದ ದಿನಕ್ಕೆ ಸುಧಾರಿಸುತ್ತಿದೆ. ಮುಕ್ತ ವ್ಯಾಪಾರ ಒಪ್ಪಂದಕ್ಕೆ ಈಗಾಗಲೇ ಉಭಯ ದೇಶಗಳು ಒಪ್ಪಿಗೆ ಸೂಚಿಸಿವೆ. ಈ ನಿಟ್ಟಿನಲ್ಲಿ ಇದಕ್ಕೆ ಮುಂಚಿತವಾಗಿ ಈ ಎರಡೂ ದೇಶಗಳು LPG ಒಪ್ಪಂದಕ್ಕೆ ಸಹಿ ಹಾಕಿರುವುದು ಮುಂದಿನ ದಿನಗಳಲ್ಲಿ ಮುಕ್ತ ವ್ಯಾಪಾರ ಒಪ್ಪಂದ ಉಭಯ ದೇಶಗಳ ನಡುವೆ ಸುಲಭವಾಗಲಿದೆ ಎಂಬ ಮಾತುಗಳು ಕೂಡ ಕೇಳಿಬರುತ್ತವೆ. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.